ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳ್ರಿ? ನಾವು ಸ್ಲಿಮ್ ಆಗಿರ್ಬೇಕು, ನಮ್ಮ ಸೊಂಟ ತೆಳ್ಳಗೆ ಕಾಣಿಸ್ಬೇಕು, ಹೀರೋಯಿನ್ ಹಂಗಿರ್ಬೇಕು, ನಾವು ಸೀರೆ ಉಟ್ಕೊಂಡ್ರೆ ಚಂದ ಕಾಣಿಸ್ಬೇಕು, ಎಲ್ಲರ ನಡುವೆ ಅಟ್ರಾಕ್ಟಿವ್ ಆಗಿರ್ಬೇಕು. ಪ್ರತಿ ಸ್ಲಿಪ್ಪರಿಂದ ಹಿಡ್ಕೊಂಡು ಒಂದು ನಾವು ಹಾಕ್ಕೊಳ್ಳೋ ಹೇರ್ ಬ್ಯಾಂಡ್ವರೆಗೂ ನಾವು ಯೋಚನೆ ಮಾಡ್ತೀವಿ ರೀ. ಸೊ ನಾ ಇಲ್ಲಿ ಇವತ್ತು ಮನೆಯೊಳಗೆ ಇರುವಂಥ ಕಿಚನ್ ಒಳಗೆ ನಿಮ್ಗೆ ಆರಾಮಾಗಿ ಸಿಗ್ತಾವೆ ಅಷ್ಟೊಂದು ಈ ಸಿಂಪಲಾಗಿ ಒಂದು ಫ್ಯಾಟ್ ಕಟರ್ ಡ್ರಿಂಕ್ ತೊಗೊಂಬಂದೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಫಟಾಫಟ್ ಅಂಥೇಳಿ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಅಂದ್ರೆ ನಿಮ್ಗೆ ಯಾವಾಗ ಏನು ಎಷ್ಟು ಹೇಗೆ ತೊಗೋಬೇಕಂತ ಗೊತ್ತಾಗುತ್ತೆ. ಈ ಒಂದು ಫ್ಯಾಟ್ ಕಟರ್ ಡ್ರಿಂಕು ಪ್ರತಿಯೊಬ್ಬರಿಗೂ ನಾವು ತೆಳ್ಳಗೆ ಕಾಣಿಸ್ಬೇಕು, ನಾವು ಸ್ಲಿಮ್ ಆಗಿರ್ಬೇಕು, ಪ್ರತಿಯೊಬ್ಬರ ನಡುವೆ ನಾವು ಅಟ್ರಾಕ್ಟಿವ್ ಆಗಿರ್ಬೇಕು. ಈಕೆ ಏನು ತಿಂತಾಳೆ, ಈಕೆ ಏನು ಮಾಡ್ತಾಳೆ, ಎಷ್ಟು ಚಂದ ಕಾಣಿಸ್ತಾಳೆ, ಈಕೆ ತನ್ನ ಹೆಲ್ತನ್ನು ಹೆಂಗೆ ಕಾಯ್ಕೊಂಡಾಳೆ, ಇಷ್ಟು ವರ್ಷ ಆದ್ರೂ ಇಷ್ಟು ಏಜ್ ಆದ್ರೂ ಅಂತ ಪ್ರತಿಯೊಬ್ಬರು ಬಾಯಲ್ಲಿ ಕೇಳ್ಬೇಕು ಅನ್ನೋದು ನಮ್ಮದೆಲ್ಲರೂ ಆಸೆ ರೀ. ಸೊ ಹೌದಲ್ರಿ? ಸೊ ಇವತ್ತು ಆ ಆಸೆನ ನಾನು ನಿಮಗೆ ಪೂರೈಸೋಕೆ ಈ ಒಂದು ಫ್ಯಾಟ್ ಕಟರ್ ಡ್ರಿಂಕನ್ನು ತೊಗೊಂಬಂದೀನಿ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇಷ್ಟೊಂದು ಸೂಪರಾಗಿದೆ. ಜಸ್ಟ್ ಒಂದು ದಿನ ನೀವು ಕುಡಿದ್ರಪ್ಪ ಅಂತಂದ್ರೆ ಒಂದನೇ ದಿನದಿಂದ ನಿಮ್ಗೆ ಇಷ್ಟೊಂದು ಒಳ್ಳೆಯ ಒಂದು ಫೀಲ್ ಆಗುತ್ತೆ ರೀ. ನೀವು ಅದನ್ನು ಬಿಡೋದೇ ಇಲ್ಲ, ಕಂಟಿನ್ಯೂ ಮಾಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಫ್ಯಾಟ್ ಕಟರ್ ಡ್ರಿಂಕ್ ರೀ ಇದು. ನಮ್ಮ ಮನೆಯಲ್ಲಿ ಅಜ್ವಾಯಿನ್ ಇದ್ದೇ ಇರ್ತಾವೆ. ಅಜ್ವಾಯಿನ್ ಅಂದ್ರೆ ಕ್ಯೂಮಿನ್ ಸೀಡ್ಸ್ ಅಂತ ಹೇಳ್ತಾರೆ ಅನ್ಸುತ್ತೆ ಇಂಗ್ಲೀಷ್ನಾಗ. ಅಜ್ವಾಯಿನ ಪ್ರತಿಯೊಂದಕ್ಕೂ ನಾವು ಯೂಸ್ ಮಾಡ್ತೀವಿ. ಈ ಅಜ್ವಾಯಿನ ನಮ್ಮ ಡೈಜೆಷನ್ ಪವರ್ನ ಜಾಸ್ತಿ ಮಾಡುತ್ತೆ, ಇಮ್ಯುನಿಟಿ ಸಿಸ್ಟಮ್ನ ಜಾಸ್ತಿ ಮಾಡುತ್ತೆ, ನಮ್ಮ ಕೋಲ್ಡ್ ಆಗಲಿ ಕಫ್ ಆಗಲಿ ಎಲ್ಲ ತೆಗೆಯುವಂಥ ಕೆಲಸ ಮಾಡುತ್ತೆ. ಆಮೇಲೆ ಇವಾಗ ಒಬ್ಬೊಬ್ಬರಿಗೆ ಟಾಯ್ಲೆಟ್ ಆಗ್ತಿರೋದಿಲ್ಲ, ಅವ್ರಿಗೆ ಸಹಿತ ಇದು ಭಾಳ ಒಂದು ಒಳ್ಳೆ ಕೆಲಸ ಮಾಡುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿರುತ್ತೆ. ಪ್ರತಿಯೊಂದು ಇದ್ರ ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ರೀ. ಜಾಸ್ತಿನೇ ಹೇಳ್ಕೊತ ಕುಂತ್ರೆ ವಿಡಿಯೋ ಲಾಂಗ್ ಆಗುತ್ತೆ. ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ನಾನು ವಿಡಿಯೋನ ಎಲ್ಲಿ ಎಡಿಟ್ ಮಾಡಿಲ್ಲ, ಫಾಸ್ಟಾಗಿ ಮುಂದೆ ಓಡಿಸೀನಿ. ನಾನು ಸ್ವಲ್ಪ ಸ್ವಲ್ಪ ತೋರಿಸೀನಿ. ನೀವು ಬೇಕಂದ್ರೆ ಈ ಒಂದು ಅಜ್ವಾಯಿನ್ ಬಗ್ಗೆ ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ. ಇದ್ರದ್ದು ಎಷ್ಟು ಕುಂಡ ಹೇಳ್ತಾರೆ, ನೀವು ಒಂದು ಹದಿನೈದರಿಂದ ಇಪ್ಪತ್ತು ಪೇಜ್ ಆದರೂ ಇದ್ರದ್ದು ಬೆನಿಫಿಟ್ಸ್ ನಿಮಗೆ ಓದೋದಕ್ಕೆ ಸಾಲೋದಿಲ್ಲ, ಅಷ್ಟೊಂದು ಸೂಪರ್ ಆಗಿದೆ ಈ ಬೆನಿಫಿಟ್ಸ್. ಅದು ಈ ಚಳಿಗಾಲದೊಳಗೆ ಈ ವಿಂಟರ್ ಸೀಸನ್ಯಾಗ ಈ ಥರ ನೀವು ಫ್ಯಾಟ್ ಕಟರ್ ಡ್ರಿಂಕ್ ತೊಗೊಂಡ್ರಪ್ಪ ಅಂದ್ರೆ ನಿಮ್ಮ ವೆಯ್ಟ್ ಲಾಸ್ನ ಕಡಿಮೆ ಮಾಡೋದು ಯಾರಿಂದನೂ ತಡೆಯೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಒಳ್ಳೆಯ ವೆಯ್ಟ್ ಲಾಸ್. ನಾನಿಲ್ಲಿ ರಾತ್ರಿ ಇದನ್ನು ವಿಡಿಯೋ ಮಾಡ್ಲಿಕ್ಕತ್ತೀನಿ. ನಾನು ಒಂದು ಕಾಜಿನ ಗ್ಲಾಸ್ ತೊಗೊಂಡೇನಿ ರೀ. ಅದ್ರೊಳಗೆ ಒಂದು ಅರ್ಧದಿಂದ ಒಂದು ಸ್ಪೂನ್ ನಾವಿಲ್ಲಿ ಅಜ್ವಾಯಿನ್ನ ಒಂದು ಗ್ಲಾಸಿಗೆ ನೀರು ಹಾಕಿ ಅದನ್ನು ಓವರ್ ನೈಟ್ ಹಿಂಗೆ ಬಿಟ್ಟೀನಿ ರೀ. ಸೊ ಬೆಳಗ್ಗೆ ನೋಡ್ರಿ, ಇಲ್ಲೇ ತೋರಿಸ್ಲಿಕ್ಕತ್ತೀನಿ. ಬೆಳಗ್ಗೆ ಅಂದ ತಕ್ಷಣ ಎಲ್ಲವೂ ಉಬ್ಕೊಂಡು ಮ್ಯಾಲೆ ಸಹಿತ ಬಂದವ, ಸ್ವಲ್ಪ ಕೆಳಗಡೆನೂ ಉಳ್ದಾವ. ಜಾಸ್ತಿ ಹೀಟ್ ಯಾರಿಗಿರುತ್ತಲ್ಲ, ಸೊ ಅವ್ರು ಈ ಥರ ಇದನ್ನು ಯೂಸ್ ಮಾಡಬಹುದು. ಆಮೇಲೆ ಇದನ್ನು ಪ್ರೆಗ್ನೆನ್ಸ್ ಲೇಡಿಗಳು ಅಂದ್ರೆ ಗರ್ಭಿಣಿ ಆದಂಥ ಲೇಡೀಸ್ಗಳು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನಾನು ಇದಕ್ಕೆ ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ಕೋತ, ಅಂದರೆ ಉಗುರು ಬೆಚ್ಚಗೆ ನೀರನ್ನು ಆ್ಯಡ್ ಮಾಡ್ಲಿಕ್ಕತ್ತೀನಿ. ಯಾಕಂದ್ರೆ ಬೆಳ ಬೆಳಗ್ಗೆ ಥಂಡಿ ಇರುತ್ತೆ ರೀ. ನೋಡಿರಿ ಇಲ್ಲಿ ಟೈಮ್ ತೋರಿಸ್ಲಿಕ್ಕತ್ತೀನಿ ಎಷ್ಟು ಗಂಟೆ ಆಗೈತೆ ಅಂಥೇಳಿ. ನೋಡಿರಿ ಐದು ಗಂಟೆ ಇಪ್ಪತ್ತೈದು, ಐದು ಐದು ಮೂವತ್ತೈದು ಆಗೈತಿ. ನಾ ಐದು ಗಂಟೆಗೆ ಎದ್ದಿರ್ತೀನಿ ರೀ. ಸೊ ಬ್ರಷ್ ಗಿಶ್ ಎಲ್ಲ ಮಾಡಿಬಿಟ್ಟು ನಾನಿಲ್ಲಿ ಮೊದಲು ಎರಡು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ ರೀ. ಸೊ ನೀವು ಮೊದಲಿಗೆನೇ ಬಿಸಿನೀರನ್ನ ಕುಡಿಯೋದನ್ನು ನೀವು ರೂಢಿ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ನಿಮ್ಮ ವೇಟ ಜಾಸ್ತಿ ಆಗೋದಿಲ್ಲ ರೀ, ಕರೆಕ್ಟಾಗೇ ಇರುತ್ತೆ. ಎಲ್ಲೂ ನಿಮ್ಮ ಕೊಬ್ಬಿನಂಶ ಬೆಳೆಯೋದಿಲ್ಲ. ಎಲ್ಲಿ ನಿಮ್ಮ ಸೈಡಿಗೆ ಹೊಟ್ಟೆ ಭಾಗ ಎಲ್ಲ ಪೂರ ಕೊಬ್ಬಾಗಿರುತ್ತೆ, ಆಮೇಲೆ ಬಂದುಬಿಟ್ಟಿರುತ್ತೆ. ಮುಂದೆ ನಾವು ಯಾವುದಾದ್ರೂ ವೆಸ್ಟರ್ನ್ ಡ್ರೆಸ್ ಹಾಕೋಬೇಕಂದ್ರೆ ಚಂದ ಕಾಣಿಸ್ತಿರ್ಲಿಲ್ಲ. ಇವಾಗ ನೋಡಿರಿ ಸೀರೆ ಉಟ್ಕೊಂಡ್ರೆ ಎಲ್ಲ ಚಂದ ಕಾಣಿಸ್ಬೇಕಂತ ಭಾಳ ಆಸೆ ಇರುತ್ತೆ ರೀ. ನಾವಿರುವಂಥ ಜೀವನ ಶೈಲಿ, ನಾವು ಬದುಕುವಂಥ ಜೀವನ ಶೈಲಿ, ನಾವು ತಿನ್ನುವಂಥ ಆಹಾರ ಇವಾಗ ಎಲ್ಲ ಕಲಬೆರಕೆ ಅದ ರೀ. ಸೊ ಹಾಗಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಸೊ ನಮ್ಮ ವೇಟ್ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗ್ತಾ ಬರುತ್ತೆ. ಈ ಥರ ಹೆಲ್ದಿ ಆದಷ್ಟು ಮನೆಯೊಳಗಿರುವಂಥ ಆಹಾರನ ಮನೆಯೊಳಗೆ ಮಾಡ್ಕೊಂಡು ತಿನ್ನುವಂಥ ಆಹಾರನ ತಿನ್ನಿರಿ, ಮನೆಯೊಳಗೇ ಮಾಡ್ಕೊಂಡು ತಿನ್ನಿರಿ ಆದಷ್ಟು. ಸೊ ಇದು ನನ್ನೊಂದು ರಿಕ್ವೆಸ್ಟ್ ನಿಮ್ಮ ಹತ್ರ. ಇದನ್ನು ಆದಷ್ಟು ಕಡಿಮೆ ಅಂದರೆ ಆದಷ್ಟು ನೀವು ಖಾಲಿ ಹೊಟ್ಟೆಲೇ ಕುಡಿದ್ರಪ್ಪ ಅಂದ್ರೆ ವಾರದಲ್ಲಿ ನಾಲ್ಕರಿಂದ ಐದು ಕೆ ಜಿ ತೂಕನ ಇಳಿಸ್ಬೋದು ನೀವು. ಅಷ್ಟೊಂದು ಒಳ್ಳೆಯ ಡ್ರಿಂಕ್ಸ್ ರೀ. ಜೊತೆಗೆ ನಾನು ಹೇಳ್ದೆ ನಿಮಗೆ ಕರ್ದಿರೋವಂಥದ್ದನ್ನು ಯಾವುದನ್ನು ಏನು ತಿನ್ನಲಿಕ್ಕೆ ಹೋಗಬ್ಯಾಡ್ರಿ. ಸೊ ಈ ಥರ ನೀವು ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ನಿಮಗೆ ಇಷ್ಟೊಂದು ಒಳ್ಳೆ ಬೆನಿಫಿಟ್ಸ್ ಅದ ರೀ. ಇದು ನಿಮ್ಮ ಕಣ್ಣನ್ನೇ ನೀವೇ ನಂಬೋದಿಲ್ಲ. ನಾನು ಹೇಳಿನಂತಾದರೂ ನೀವು ಜಸ್ಟ್ ಒಂದು ದಿನ ಕುಡಿದು ನೋಡಿರಿ, ನೀವೇ ಬಂದು ಕಮೆಂಟ್ಸ್ ಮಾಡ್ತೀರ. ಅಷ್ಟೊಂದು ಒಳ್ಳೆ ನಿಮಗೆ ಫೀಲ್ ಆಗುತ್ತೆ. ನಿಮ್ಮ ಫೀಲನ್ನೇ ನಿಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೋಗಲ್ಲ. ಅಷ್ಟೊಂದು ಒಳ್ಳೆ ಒಂದು ಫ್ಯಾಟ್ ಕಟರ್ ಡ್ರಿಂಕ್ ರೀ ಇದು. ಭಾಳ ದಿನದಿಂದ ಹೇಳಿಕತ್ತಿದ್ರಿ. ಸೊ ಎಕ್ಸಸೈಸ್ ಸಹಿತ ತೊಗೊಂಡು ಬರ್ರಿ ಅಂತ ಹೇಳಿಕತ್ರಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಅದನ್ನು ಸಹಿತ ತೊಗೊಂಡು ಬರ್ತೀನಿ. ನಿಮ್ಗೆ ಯಾರಾದರೂ ಇನ್ನೂ ಬೇಕಪ್ಪ ಎಕ್ಸಸೈಸು ಆಮೇಲೆ ಫ್ಯಾಟ್ ಕಟರ್ ಡ್ರಿಂಕ್ ಈ ಥರ ಅಂತಂದ್ರೆ ಚಿಕ್ಕದಾಗಿ ಕಮೆಂಟ್ ಮಾಡಿರಿ, ನಮಗೂ ಒಂದು ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ನಿಮಗೆ ಈ ಥರ ವಿಡಿಯೋ ತರಲಿಕ್ಕೆ. ಮತ್ತು ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ವಿಡಿಯೋ ತೊಗೊಂಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.